ಭೀಮರ ಬಿಲ್ ಹಿಡ್ದಂಗ ರಾಮರ ಬಾಣ ಬಿಟ್ಟಂಗಂದಾರ. ಭೀಮ ಎಲ್ಲಿ ಬಿಲ್ ಹಿಡ್ದಾನ ಹಿರಿಯರೇ ಹೇಳ್ರಿ ಒಂದು, ಇಲ್ಲ ಯಾವಾಗರೆ ಬುಕ್ಕದಾಗರೆ ಸಿಗತಿತ್ತಂದ್ರ ತೋರಿಸ್ರಿ ಒಂದು, ಇಲ್ಲ ಇಂತಲ್ಲೇ ಭೀಮ ಬಿಲ್ ಹಿಡ್ದಾನಂತ ಹೇಳ್ರಿ.
ಅದು ಹೌದು, ಅಲ್ಲಿ
ಹೇಳುತ್ತನ ಹಾಡಿಕೆ ಬಂದ ದೈವದವ್ರು ಅವ್ರ ಕರೆಸಿ ಕೇಳ್ತಿರೋ ಇಲ್ಲ ಮಾತಾಡಿದ್ದು ಹಾಡಿದ್ದು ತಪ್ಪಾಗ್ಯದ ಅನ್ಬೇಕು ಒಂದು, ಇಲ್ಲ ದೈವದವ್ರ ತಮ್ಮ ಅವ್ರು ಮಾತಾಡಿದ್ದು ತಪ್ಪಾದ ಸಿದ್ದು ನಿಂದೆ ಕರೆ ಆಗತ್ತೆ ಬಂದಿಲ್ಲ ಯಾರೇ ಒಬ್ರು ಹೇಳಬೇಕು.
ತಪ್ಪಾಗ್ಯದ. ಹಾ
ಅದಕ್ಕೆ ಬಸವಣ್ಣ
ಹಾ ಹಾ
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳಿರಿಪ್ಪ ಮಾತ?
ಏನ್ ಹೇಳ್ಯಾರಪ್ಪ ಅಂತಂದ್ರ,
ಹೌದು,
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಹಾ ಹಾ
ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ,
ನಿಮ್ಮ ದಾನ
ನಿಮ್ಮ ದಾನವನ್ನು ಉಂಡು ಅನ್ಯ ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ.
ಹೊಗಳುವ ಏನ? ಹೌದು
ಅಣ್ಣಗಳ ಸ್ವಲ್ಪ ಶಾಂತಾರಪ್ಪ, ಐದು ನಿಮಿಷ.
ಹೌದು. ಏ ಅಣ್ಣ, ಇಲ್ಲ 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 ಇಲ್ಲ, ಅವರು ನಮ್ಮವರೆಲ್ಲ ಅವ್ರಿಗೆ ಅವ್ರಿಗೆ ಬ್ಯಾರೆ ಬೇಕಾದ್ರಿ, ಹಾ ಅವ್ರಿಗೆ ಬ್ಯಾರೆ ಬೇಕಾ.
ಅವರು ನಮ್ಮವರು. ಅದಕ್ಕ ಬಸವಣ್ಣ ಈ ಮಾತಿನ ತಾತ್ಪರ್ಯ ಹಿಂಗದ:
ಹಾ ಇರ್ಲಿ, ಸಮಾಧಾನ. ಹೆಂಗದಪ್ಪ
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ.
ನಿಮ್ಮ ದಾನ? ದಾನ
ಈ ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ.
ಹೌದಿಪ್ಪ, ಹೌದು.
ಏ ಅಣ್ಣ ಶೆಟ್ಟ
ಎಣ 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 ಕೈ ಮುಗಿತೇವ್ ಗಪ್ಪ ಎಣ.
ಎಡತನ ಕರ್ಕೊಂಡು ಹೋಗಿದ್ರಲ್ರಿ ಮತ್ತೆ,
ಹಾ ಇರ್ಲಿ.
ಹೌದಿಲ್ಲ?
ಹಾ ಹಾ
ಇದು ಹೆಂಗದಂದ್ರ ಬಸವಣ್ಣ, ನಾವು ನೀವೆಲ್ಲರೂ ಮರ್ತ್ಯಕ್ಕ ಹುಟ್ಟಿ ಬಂದೀವಿ, ಮಾನವ ಜನ್ಮಕ್ಕೆ ಹುಟ್ಟಿದೆವು.
ಹಂಗೆಪ್ಪ.
ಏನ್ ಹೇಳೋದು ಅವರಿಗೆ? ಹೇಳಿ ಹೇಳಿ ಸಾಕಾಗ್ಯದ.
ಈ ಮರ್ತ್ಯಕ್ಕೆ ಹುಟ್ಟಿ ಬಂದಿದೆವು, ಹೌದಿಲ್ಲ?
ಹೌದು. ಹಾ ಹಾ
ಈ ಮರ್ತ್ಯಕ್ಕೆ ಹುಟ್ಟಿ ಬಂದ ಮ್ಯಾಗ ಎಲ್ಲ ಭಗವಂತ ಕೊಟ್ಟು ಮರ್ತಿರ್ತಕ್ಕಂಥ ಭಿಕ್ಷೆ ಅದ.
ಬಂದ ಮ್ಯಾಲ ಹೌದು
ಎಲ್ಲಾನು ಭಗವಂತ
ಕೊಟ್ಟು.
ಎಲ್ಲ ಭಗವಂತ ಕೊಟ್ಟು ಮರ್ತಿರ್ತಕ್ಕಂಥ ಭಿಕ್ಷೆ ಅದ.
ಹೌದು ಹೌದು.
ಅದಕ್ಕ ಬಸವಣ್ಣ
ಏನಾಗಿದಪ್ಪ? ಆ ಕಡೆ ಹೋಗು.
ಈ ಮರ್ತ್ಯಕ್ಕ ಹುಟ್ಟಿ ಬಂದ ಮ್ಯಾಲ ನಾವು ನೀವೆಲ್ಲರೂ ಹೆಂಗ ನಡೆಸುವಪ್ಪ ಅಂತಂದ್ರ,
ಹೆಂಗ ನಡೆಸೇವಿ ಬಾಬಾ ಹುಟ್ಟಿ ಬಳಕ?
ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು, ಎಲ್ಲ ಸರ್ವ ಸಂಪತ್ತಿದ ನಾ ಗಳಿಸಿದ್ದು, ಇದು ನನ್ನಿಂದ ಆಗಿದ್ದು,
ಹೌದಾ? ಹೊಲ ನಂದು, ಬೆಳೆ ನಂದು, ಬಂಗಾರ ನಂದು, ಎಲ್ಲ ನಂದು ನಂದು ನಂದು, ನೀ ನಂದು ನಂದು. ಇರ್ಲಿ, ನಂದು ನಂದು.
ನಾಂದು ನಂದು ಅನ್ನುವಂತ ಅಹಂಕಾರ ಈ ಮನುಷ್ಯನಲ್ಲಿ ಬಂದಾದ,
ಬಂದಾದ ಬಂದಾದ.
ಹೌದಿಲ್ಲ
ಹಾ ಏಣ ನಂದು ಕೈ ಮುಗಿತೀನಿ ನೋಡ. ಏನಿಲ್ಲ, ಇಲ್ಲ ನಿಂಬೆ ಗಿಡ ಕೊಯ್ಬೇಡ್ರಿ, ಬಾಯಿ ತೊಟ್ಟು ಕೊಯ್ರಿ. ಏನ್ ಮಾತಾಡ್ತ ಕಾಕ?
ಸರ?
ಕಾಕ
ಹಂಗಲ್ರಿ, ಈಗ ನಾವು ನಿಮ್ ಕಡೆ ಮಾತಾಡ್ತೀವಲ್ಲ, ಅವ್ರ ಏನ್ರ ಅಡ್ಡ ಮಾತಾಡೋಣ ನಿಮ್ ಲಕ್ಷ್ಯ ಆ ಕಡೆ ಹೋಗ್ಬಿಡ್ತದ್ರಿ.
ನೀವು ದೈವ ಅಂದ್ರೆ ಜಜ್ಜರಿದ್ದಂಗ, ನಾವು ಗುಜ್ಜರು.
ನೀನು
ಹೌದು ಹೌದು, ಏನ್ ಅಡ್ಡಿಲ್ರಿ ಅವ್ರು.
ಏ ಅಡತಾರದನ್ರಿ ಮಗ.
ಹೌದು ಹೌದು,
ಈ ಮಾತು ಏನ್ ಮಾತಾಡದನ್ನ ನನಗನು ತಿಳಿಲಿಲ್ಲ ನೋಡ್ರಿ.
ಇರ್ಲಿ ಇರ್ಲಿ.
ಸುಮ್ ಏನೋ ಒಂದು ಒಟ್ಟು ಮಾತಾಡಿದೆ ಈಗ,
ಹೌದು, ಇರ್ಲಿ, ಅವರು ನಮ್ಮವ್ರು ಇದಾರ ತೋರ್.
ಹೌದಿಲ್ಲ?
ಹೌದು
ಅವ್ರಿಗೆ ಗಪ್ಪ ಕುಂದರ್ಸ್ಬೇಕಾಗಿತ್ತ. ನಿಮ್ಮಲ್ಲಿ ಇನ್ನೊಂದು ನೈಂಟಿ ಗಿಂಟಿ ಇತ್ತ ಕೊಟ್ಟು ಬಿಡ್ರಿ, ಗ್ಯಾರಂಟಿ ಗಪ್ಪ ತರ ಹೆಚ್ಚಿಗೆ ಮಾತಾಡ ತಲೆ ಇಟ್ಟೆ ಓಡಿಸ್ಬೇಕು ಕಮಿಟಿ ಅವರು.
ಹೌದು ಹೌದು, ಕುಡಿತಾರೆ ಕುಡಿತಾರೆ. ಇರ್ಲಿ ಇರ್ಲಿ, ಬೇಕು ಇರ್ಲಿ, ಎಲ್ಲಾರು ಬೇಕೇ.
ಅವ್ರಿಗೆ ಯಾಕಂದ್ರೆ ಹೆಚ್ಚ ಕಮ್ಮಿ ಇದೇ ಹೇಳ್ತೀವ್ರು ನಾವು ಉತ್ತರ.
ಇರ್ಲಿ, ಅವನು ನಮ್ಮವನೇ ಅಣ್ಣದಂತವ್ರಿ.
ಅಣ್ಣಾಜಿ ಅಂತವ್ರಿದ್ರೆ ನಮ್ಮ ಹಾಡಿಕ್ರಿ, ಹೌದಿಲ್ಲ?
ಇರ್ಲಿ ಇರ್ಲಿ, ಅಂತವ್ರು ಇರ್ಬೇಕು. ಹಾ ಅಣ್ಣ ಇರ್ಲಣ್ಣ ಇರ್ಲಣ್ಣ. ಹೌದಾ ಹೌದಿ, ಅವ ಮೋದಿ ಅವ.
ಹಾ ಸಾಕೋರ ಏನ ಏ ಆ ಹಾಡಿಕೆ ಕಡೆ ಲಕ್ಷ್ಯ ಕೊಡು, ಆ ಕಡೆ ಮತ್ತೆ ಇಂಟ್ರೆಸ್ಟ್ ಕಮ್ಮಿ ಆಗ್ಲಕತ್ತ.
ಹೌದ್ ಹೌದು ಹೌದ್ ಹೌದು, ಹಾ ಇರ್ಲಿ.
ಈ ಮರ್ತ್ಯದೊಳಗ ಹುಟ್ಟಿ ಎಲ್ಲ ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು, ಎಲ್ಲ ನಂದು ಅನ್ನೋಂಥ ಸೊಕ್ಕ ನಮ್ಮ ನಿಮ್ಮಲ್ಲಿ ಬಂದಾದ ನನ್ನ ಆತ್ಮ, ಹೌದಿಲ್ಲ?
ಬಂದಾದ್ರಿಪ್ಪ, ಬಂದಾದ ಬಂದ. ಹೌದು.
ಹಾ, ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಕೇಳೋದ ಮೇಲಾಗಿ ಬಸ್ಸು ನಿನಗ ಪ್ರಶ್ನೆ ಇದ್ರಾಗೆ, ಹೌದಿಲ್ಲ?
ಏನ್ ಕೇಳದೈತಿ ಬಾಬಾ ಪ್ರಶ್ನೆ? ಹಾ
ನೀ ಮರ್ತ್ಯಕ್ಕ ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಲ ಕಲ್ಲಾದ, ಮಣ್ಣಾದ, ನೀರಾದ, ಗಾಳ್ಯಾದ, ಗಿಡ ಆದ, ಅನ್ನದ, ನೀರಾದ, ರೊಕ್ಕದ, ರೂಪಾಯದ ಸಿರಿ ಸಂಪತ್ತು ನಾವು ನೀವು ಹುಟ್ಟಿ ಬರೋಕ್ಕಿಂತ ಮೊದಲೇ ಈ ಭೂಮಿ ಮ್ಯಾಗ ಎಲ್ಲಾನು ಭಗವಂತ ಕೊಟ್ಟ.
ಹಾ, ಹೌದು ಹೌದು, ಕೊಟ್ಟಾನ ಬಾಬಾ, ಕೊಟ್ಟಾನ.
ಎಲ್ಲಾನು ಆದ ಕರೆ ಮರ್ತ್ಯಕ್ಕ ಹುಟ್ಟಿ ಬಂದ ಮೇಲೆ ಇದು ಎಲ್ಲ ನಾ ಗಳಿಸೀನಿ ನಾ ಗಳಿಸೀನಿ ಅಂತಿರಲ್ಲ.
ಹಾ ಹಾ,
ನೀವು ಹುಟ್ಟಕ್ಕಿಂತ ಮೊದಲೇ ಭಗವಂತ ಕೊಟ್ಟ ಕಳಿಸ್ಯಾನ, ಇಲ್ಲಿ ಎಲ್ಲ ತಯಾರಾದ. ಕರೆ ಹುಟ್ಟಿ ಬಂದ ಮ್ಯಾಗ ನೀವೇನು ಗಳಿಸಿರಿ?
ನಾವು ಕಳ್ಸೇವಲ್ರಿ ನೈಟಿ ಬಿ ಪಿ ಓಟಿ.
ಏನೋ ಮಗನ ಬರೇ ಅದೇ ಗಳಿಸೀನಿ. ಅದ್ರಾಗ ನೀರಿನ ಅಂಶ ಇರ್ತದ, ನೀರು ಈ ಭೂಮಿ ಮ್ಯಾಗ ಆದೇ, ಹೌದಿಲ್ಲ?
ಹೌದು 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 ಹೌದು, ಹಂಗ್ರಿಪ್ಪ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಹುಟ್ಟಿ ಸಾಯುವಂತ ಈ ಮೂರು ದಿನದ ಸಂತೆ ಒಳಗ ನಮಗ ನಿಮಗ ಒಬ್ಬೊಬ್ಬರಿಗೆ ಬಡವಾಗಿ ಹುಟ್ಟಿಸ್ಯಾನ, ಸ್ವಲ್ಪ ಜನಕ್ಕೆ ಶ್ರೀಮಂತಾಗಿ ಹುಟ್ಟಿಸ್ಯಾನ.
ಹಾ ಹೌದು,
ಯಾರ ಹಣೆ ಬರದಾಗ ಏನು ಬರದಾರ ಪರಮಾತ್ಮ ಅದನ್ನು ಅನುಭವಿಸಿ ಹೋಗೋದದ ನನ್ನ ಆತ್ಮೀಯ ಬಂಧುಗಳೇ.
ಅಂದ್ರ ನಮ್ಮ ಹಣೆ ಬರ್ದಾಗ ಬರ್ದಿತ್ತು.
ಹೌದು, ಶ್ರೀಮಂತನು ಹೋಗುದು ಇದೇ ಮಣ್ಣಿಗೆ, ಬಡವರು ಹೋಗುದು ಇದೇ ಮಣ್ಣಿಗೆ.
ಹೌದು, ಹಾ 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 ಹಾ,
ಎಲ್ಲರಿಗೂ ಒಂದೇ ಜಾಗ ಭಗವಂತ ಕೊಟ್ಟಾನ. ಕರ್ಕೊಳ್ಳುವಂತ ಜಾಗದೊಳಗ ಭೇದ ಭಾವ ಇಲ್ಲ, ಉಣುವಂತ ಅನ್ನದೊಳಗ ಭೇದ ಭಾವ ಇಲ್ಲ, ಕುಡಿಯುವಂತ ನೀರಿನೊಳಗ ಭೇದ ಭಾವ ಇಲ್ಲ, ಸ್ವೀಕರಿಸುವಂತ ಗಾಳಿ ಒಳಗ ಭೇದ ಭಾವ ಇಲ್ಲ.
ಹೌದು, ಇಲ್ಲ ಇಲ್ಲ,
ಅಂದ್ರ ಇನ್ನು ನಮ್ಮ ನಿಮ್ಮಲ್ಲಿ ಅವ ಬಡವನ ಶ್ರೀಮಂತ ಅನ್ನುವಂತ ಭೇದ ಭಾವ ಯಾಕ?
ಹೌದು ಹೌದು, ಬರ್ತೈತಲ್ರಿ, ಭೇದ ಭಾವ ಬರ್ತೈತ್ರಿ.
ಹೌದಿಲ್ಲ?
ಹಾ ಹಾ,
ಅದಕ್ಕೆ ಇದು ಬ್ಯಾಡ ಅನ್ನುವಂತ ಮಾತನ್ನ ಹೇಳುತ್ತ ನನ್ನ ಆತ್ಮೀಯ ಬಂಧುಗಳೇ, ಯಾವ ಒಂದು ಹಿರಿಯರ ಅಪೇಕ್ಷೆ ಮೇರೆಗೆ ಇಲ್ಲಿ ಒಂದೆರಡು ವಿಷಯಗಳನ್ನ ಕಮಿಟಿ ಅವರು ಹೇಳಿದ್ರು.
ಹೌದು. ಮೇರಿಗೆ ಹೇಳಿದ್ರು ಏನತ್ತ?
ಏನು ಗುರು ಹೆಚ್ಚು ಶಿಷ್ಯ ಹೆಚ್ಚು?
ಏನ? ಹೌದು, ಏನತ್ತ?
ಅವ್ರು ಹೇಳಿದ್ರು, ಎರಿ ಹೊಲ ತಾ ಹಿಡ್ಕೊಂಡ ಮಡ್ಡಿ ನಮಗ ಬೆಟ್ಟ.
ಹಾ, ಮಡ್ಡಿ ಬಿಟ್ರು ದ್ರಾಕ್ಷಿ ಹಚ್ಚುನು, ಎರಿ ಬಿಟ್ರೆ ಕಬ್ಬು ಹಚ್ಚುನು.
ನಿಮಗ್ ಹೇಳ್ತೀನ,
ಏನು
ಹುಚ್ಚಿಗೆ ಗಂಡನ ಮನಿನೂ ಅಟ್ಟೆ, ಅವ್ರ ಮನಿನೂ ಅಟ್ಟೆ.
ತವ್ರ ಮನೆನೂ ಅಟ್ಟೆ, ಅದು ಕುನಿ ಹುಚ್ಚಿನ ಹುಚ್ಚಿ,
ಹುಚ್ಚಿನ ಹುಚ್ಚಿನಿ ಯಾವಾಗ ಬಿಟ್ರು ಮಾಡವೇನು
ಅದು ಸೀರೆ ಗೊತ್ತಿಲ್ಲ.
ಸುಮ್ ಕುಡಿದೊಂದೇ, ಹೌದಿಲ್ಲ?
ಹೌದ್ ಹೌದ್ ಹೌದ್, ಹಾ ಹಾ,
ಅದಕ್ಕ ಮಾಸ್ತರ್ ಮಾತಾಡುವಂತ ಮಾತು ಹೆಂಗಲಕತ್ತಾವಂದ್ರ,
ಹಾ, ಮೂರ್ ಪುಟ್ಟಿನ ಹೇಳ್ತೇನ್ರಿ, ಬಾಳ್ ಚಂದ ಹೇಳ್ದ.
ಒಬ್ಬ ಭಾಷಣ ಮಾಡ್ಲಕತ್ತಿದ್ನತ್ತ ರಾಜಕಾರಣಿ ಒಬ್ಬನೇ ಮಂದಿಗೆಲ್ಲ ಕೂಡಿಸ್ಯಾನ.
ಒಬ್ನೇ. ಹಾ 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 ಹೌದು.
ಹೇಳ್ದ, ನೀವೆಲ್ಲರೂ ಕೂಡಿ ಚೇರ ನನಗ ಆರಿಸಿ ತಂದ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ರಿ ಅಂದ್ರ ಈ ಊರೇ ನಾ ಸುಧಾರಣೆ ಮಾಡ್ತೀನಿ, ಪೂರ ಊರು ಬದಲು ಮಾಡ್ತೀನಿ ಅಂದ.
ಏನತ್ತ? ಕೂಡಿ ಇದು ಒಪ್ಪರೆ ಕರ್ಣ. ಹಾ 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 ಮತ್ತೆ ಎರಡನೇದು?
ಜನ ತಾಳಿ ಕೊಡ್ತು. ಇವ್ರಿಗೆ ಮತ್ತೆ ಹುರುಪು ಬಂತು, ನಿಂದ್ರಿ ಅಂದ.
ಹಾ, ಹುರುಪಾಗಿ. ಹಾ, ಯಾಕ?
ಮತ್ತೆ ನಮ್ಮ ತಾಲೂಕಿನ ಜನ ಎಲ್ಲ ಕೂಡಿ ನನಗ ಜೇರು ನೀವು ಆರಿಸ್ತಂದ್ರ ಅಂದ್ರೆ ಇಡೀ ತಾಲೂಕೇ ಬದಲು ಮಾಡ್ತೀನಿ.
ಒಪ್ಪರೆ ಕರ್ಣ ಮತ್ತೆ ತಾಳಿ ಹೊಡಿತು.
ಮತ್ತೆ ಜನ ತಾಳಿ ಹೊಡ್ತೀವಿ, ತೀರಾ ಹುರುಪಾಯ್ತು, ಸ್ವಲ್ಪ ಇನ್ನೊಂದ್ ಸ್ವಲ್ಪ ನಿಂದ್ರಿ.
ಹಾ
ಇಡೀ ನಮ್ಮ ಜಿಲ್ಲಾದ ಜನ ಎಲ್ಲ ಕೂಡಿ ನನಗ ಎಂ ಪಿ ಮಾಡಿದ್ರೆ ಅಂದ್ರೆ ಇಡೀ ಜಿಲ್ಲಾನೇ ಬದಲು ಮಾಡ್ತೀನಂದ.
ಹಾ ಅವಾಗ ತಾಳಿ ಹೊಡ್ಲಿಲ್ಲ ಮಂದಿ.
ಮತ್ತೆ ತಾಳಿ ಹೋಯ್ತು.
ಹಾ
ಹಿಂಗೆ ಹೇಳ್ಕೋತ ನನಗ ನೀವೇನಾರ ಆರಿಸಿ ತಂದು ಮಂತ್ರಿ ಮಾಡಿದ್ರೆ ಅಂದ್ರೆ ಇಡೀ ರಾಜ್ಯನೇ ಬದಲು ಮಾಡ್ತೀನಂತ ಆಸಾಮಿ ಹತ್ತಿತ್ತು.
ಹಾ
ಹೆಂಡತಿ ಓಡಿ ಬಂದಳು.
ಬಂದ್ರು ಮಮ್ಮಿ ಇದ್ರಿಗೆ. ಓ ಓ
ಏ ನಿನ್ನ ಭಿಕ್ಕಾರಿ, ತಾಲೂಕು ಬದಲು ಮಾಡೋದು ಒತ್ತಾಟಿ ಉಳಿಲಿ, ಜಿಲ್ಲಾ ಬದಲು ಮಾಡೋದು ಒತ್ತಾಟಿ ಉಳಿಲಿ, ಲುಂಗೆತ್ತಿ ಹೇಳಿ ನಾನು ಲಂಗ ಹಾಕೊಂಡ್ ಬಂದಿಯಲ್ಲ, ಮೊದಲು ಅದನ್ನು ಬದಲು ಮಾಡಂದ ಮಾಸ್ತರ್ಗ.
ಹಾ ಹಿಂಗಾಬಾರ್ದು ಯಾವಾಗ ಬದಲು.
ಅದಕ್ಕ ಹಂಗ ಮೊದಲು ಲುಂಗಿ ಯಾವುದು ಲಂಗ ಯಾವುದು ಪಕ್ಕ ತಿಳ್ಕೊಂಡು ಮಾತಾಡೋದ ಕಲೀನಿ.
ಹಾ ಹಾ ಗಡಬಡ ಹುದಲಿಗೆ ಬಿದ್ದದ ಹೋರಿ.
ಹೌದಿಲ್ಲ? ಪೂರ ಹೆಂಗಂದ್ರ ಟಾಕಿ ಸಡ್ಲಾಗಿ ಬಿಟ್ಟ ಇವ್ರು ಬೋಧಾಳದವ್ರು ನೋಡಿದ್ರೆ ಮನುಷ್ಯನೇ ಆಡ್ತಾರ ಅದಾನ, ಯಾವಾಗ ಯಾವ ಪೇಚಿನಾಗ ಹೋಗಿತಾನ ಗೊತ್ತಿಲ್ಲ.
ಹೌದ್ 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 ಹೌದ್.
ಹೌದಿಲ್ಲ? ಹಾಡಂಗ್ ಹಾಡೋದು ಮತ್ತೆ ಮ್ಯಾಗ ಮಾತಾಡೋದು.
ಹಾ, ಏನತ್ತ?
ಹೇಳ್ಯಾರ ಅವರು, ಹೆಂಡಿ ಹಾಕಿಸ್ತೀನಿ ನಿನ್ನ ಕುಬಿ ಇದ್ರ ನೋಡ್ಕೊ ಅಂದ್ರ ಯಾಕ್ರಿ?
ತಿಂಡಿದ್ರ ತೀರ್ಸ್ಕೋ.
ಹೌದಿಲ್ಲ?
ಹಾ,
ಏನ್ ಕೊಡೋದಿದ್ರು ದೈವ ಕಾಟ ಮಾಡ್ಬೇಕು, ದೈವದ ಕೈಯಾಗ ಮಾತು ಕೊಡ್ತೀನಿ, ನ್ಯಾಯ ನಿರ್ಣಯ ದೈವದ ಮ್ಯಾಗೆ ಬಿಟ್ಟಿದ್ದೀವ.
ದೈವ ಜದ್ರ ನೀವು ತಕಡಿ ಹಿಡ್ರಿ.
ನಮಗೇನು ಕೇಳಿದ್ರ ಅವರು, ಮೊದಲ ವಿಷಯ ಮಾತಾಡೋನು, ಗುರುವಿನ ಪಾಲ ನಮಗ ಬಿಟ್ಟಾರ, ಶಿಷ್ಯನ ಪಾಲ ಇವ್ರು ಹೇಳ್ದ.
ಏನ್ ಕೇಳ್ಯಾರ? ಹೌದು, ಹಿಡ್ದಾರಿಪ್ಪ.
ಹೌದಿಲ್ಲ?
ಹೌದು,
ಹೇಳಿದ್ರು ಅವ್ರು ಶಿಶುನಾಳ ಶರೀಫ್ರು ಏನ್ ಮಾಡ್ತಾರ ಅಂತ ಹೇಳ್ಯಾರ. ಅದೇ ಶಿಶುನಾಳ ಶರೀಫ್ರದೆ ನಾನು ಹೇಳ್ತೀನಿ, ಮತ್ತ ಮುಂದಿನ ಸಂಧಿಗೆ ಶಿಶುನಾಳ ಶರೀಫ್ರದೆ ಹೇಳ್ಬೇಕು, ಮತ್ತ ಅದ್ರ ಮುಂದಿನ ಸಂಧಿ ಶಿಶುನಾಳ ಶರೀಫ್ರದೆ ಹೇಳ್ತೀನಿ, ಮತ್ತ ನೀವು ಶಿಶುನಾಳ ಶರೀಫ್ರದೆ ಹೇಳ್ಬೇಕು.
ಗಂಡಿಗೆ ಹತ್ತು.
ಇದು ಕಾಟ ಅಂದ್ರೆ ಹಿಂಗೆ ಹೋಗ್ಬೇಕು.
ಹಾ, ಒಟ್ಟು ಗಂಡಿಗೆ.
ನಾ ಶರೀಫರ ಭದ್ದರ ಗುರುವಿನ ಹಿಡ್ಕೊಂಡು ಏನ್ ಶರೀಫ್ ಮಾಡ್ಯಾನ, ಎನ್ನ ಶಿಷ್ಯನ ಹಿಡ್ಕೊಂಡು ಶಿಷ್ಯನ ಶರೀಫ್ನ ಹಿಡ್ಕೊಂಡು ಗುರು ಗೋವಿಂದ ಭಟ್ ಏನ್ ಕೆಲಸ ಮಾಡ್ಯಾನ, ಹೆಂಗ ಬರಬೇಕು?
ಹಾ ಹೌದು. ಹಾ
ಯಾವ ಗುರು ಗೋವಿಂದ ಭಟ್ಟ ಕಳಿಸಿದವರು ಗುರು ಗೋವಿಂದ ಭಟ್ರ ಶಿಷ್ಯ ಸಂತ ಶಿಶುನಾಳ ಶರೀಫ್.
ಹಾ ಹಾ ಹೌದು.
ಯಾವ ಶಿಶುನಾಳ ಶರೀಫಕ್ಕೆ ಕಳಸ ಗ್ರಾಮಕ್ಕೆ ಕರ್ಕೊಂಡು ಹೋದ್ರತ್ತ ಯಾರು?
ಯಾರು?
ಗೋವಿಂದ ಭಟ್ರು.
ಹಾ ಹಾ ಹಾ
ಕಳಸ ಗ್ರಾಮದಾಗ ಇರತಕ್ಕಂತ ಎಲ್ಲಾ ಜನ ಬ್ರಾಹ್ಮಣ ಸಮಾಜದವರು.
ಹೌದು ಹೌದು.
ಗೋವಿಂದ ಭಟ್ರು ಬ್ರಾಹ್ಮಣ ಸಮಾಜದವರೇ.
ಹಾ, ಏನತ್ತ?
ಜನ ಆತತ್ತ ಗೋವಿಂದ ಭಟ್ಟ ಇಸ್ಲಾಂ ಧರ್ಮದ ಒಂದು ಹುಡುಗ ಕರ್ಕೊಂಡ್ ಬಂದು ವಿದ್ಯಾ ಕಲಿಸ್ಲಕತ್ತಾನ, ನಮ್ಮ ಕುಲ ಕಮ್ಮಿ ಆಗತ್ತ ಹೇಳಿದ್ರೆ ತಾವು ಹುಡುಗ ಮೊದಲು ಬಿಟ್ಟು ಬಾ ಅಂದ್ರ, ನೋಡು ಈ ಹುಡುಗ ನಾ ಕರ್ಕೊಂಡ್ ಬಂದಿಲ್ಲ, ಸಾಕ್ಷಾತ್ ಭಗವಂತನೇ ಕಳಿಸ್ಯಾನ, ಅವ ಇಲ್ಲಿಗೆ ಬಂದ.
ಹೌದು. ಹಾ ಹೌದು ಹೌದು.
ಕಾಕ ಸ್ವಲ್ಪ ಶಾಂತ.
ಅಪ್ಪಾಜಿ ಗಪ್ರಿಪ್ಪ.
ಅವಾಗ ಅಂದ್ರತ್ತ ನಾ ಕಳ್ಸೋಲ್ಲ ಅಂದ ಕಾಲಕ್ಕೆ ಜನ ಎಲ್ಲ ವಿಚಾರ ಮಾಡಿದ್ರು ಊರನವರು.
ಹಾ ಹಾ. ಹೌದು.
ಹಾ ಹಿಂಗೆ ಒಂದಿನ ಏನು ಕಾರ್ಯ ಮಾಡಿದ್ರು ಗೋವಿಂದ ಭಟ್ರಿಗೆ ಬಿಟ್ಟು ಕಾರ್ಯ ಮಾಡ್ತಿದಲ್ಲ.
ಹಾ ಹಾ.
ಊರಾಗ ಒಬ್ಬ ಮನುಷ್ಯನ ಮನೆ ಒಳಗ ಒಂದು ಕಾರಣ ಹೂಡಿದ್ರು.
ಹೌದು.
ಗೋವಿಂದ ಭಟ್ರ ಮನೆಗೆ ಪಂಕ್ತಿ ಹೇಳಿದ್ರು, ಅಂದ್ರ ಭಿನ್ನಕ್ಕೆ ಹೇಳಿದ್ರು.
ಹೌದು. ಹೌದು ಹೌದಾ.
ಗೋವಿಂದ ಭಟ್ರ ಸಂಜೆ ಮುಂದೆ ಭಿನ್ನಕ್ಕೆ ಬಂದು ಭಿನ್ನ ಸಾಗಿಸಬೇಕು.
ಹೌದು.
ಯಾಕಲ್ಲ ಅಂತ ಹೇಳಿ ಗೋವಿಂದ ಭಟ್ ಒಪ್ಪಗೊಂಡ.
ಹಾ ಹಾ.
ಎಲ್ಲಾ ಹಿರಿಯರ ಊರಿನ ಹಿರಿಯರ ಪಂಚಾಗ ಕೂತಿದ್ರು. ಹೋಗಿ ಗೋವಿಂದ ಭಟ್ಟ ತನ್ನ ಶಿಷ್ಯ ಶರೀಫನ ಕರ್ಕೊಂಡು ಹೋಗಿ ಕೂತ.
ಹಾ. ಹೌದು.
ಜನ ಎಲ್ಲ ಎದ್ದು ನಿಂತು, ಜನ ಎದ್ದು ನಿಂತು ಗೋವಿಂದ ಭಟ್ರು ಕೇಳ್ತಾನ ಕೂಡಿರ್ತಕ್ಕಂಥ ಜನಕ್ಕೆ, ಯಾಕೆ ಎದ್ದು ನಿಂತ್ರಿಪ್ಪ, ಪ್ರಸಾದ ಸೇವನೆ ಮಾಡೋನು.
ಯಾಕ? ಹೌದು.
ಗೋವಿಂದ ಭಟ್ಟ ನೀ ತಪ್ಪು ಮಾಡ್ಲಕತ್ತೀರಿ, ಇನ್ನಿತರ ಜಾತ್ರೆ ಹುಡುಗನ ಕರ್ಕೊಂಡ್ ಬಂದ ನಮ್ಮ ಸಮಾಜದೊಳಗೆ ಸೇರಿಸ್ಲಕತ್ತೀರಿ, ಇದು ನಮಗ ತಪ್ಪು ಅನಸ್ಲಕತ್ತದ, ನಾವು ಪ್ರಸಾದ ಸೇವನೆ ಮಾಡುದಿಲ್ಲ.
ಹಾ ಹಾ.
ಆ ಹುಡುಗನ ಒಯ್ದು ಹೊರಗೆ ಬಿಟ್ಟು ಬಂದೆ ಅಂದ್ರ ನಾವು ಪ್ರಸಾದ ಸೇವನೆ ಮಾಡ್ಲಕ್ಕ ಅರ್ಹರದೇವಿ.
ಹೌದು.
ಅವಾಗ ಗೋವಿಂದ ಭಟ್ರ ತಾರಿಪ್ಪ, ಇದೇ ಮಾತಾ, ನೀವೆಲ್ಲ ಕುಂದರಿ, ಒಯ್ದಾನ ಹುಡುಗನ ಬಿಟ್ಟು ಬರ್ತೀನಿ.
ಹೌದು. ಹಾ.
ಎಲ್ಲರೂ ಕೂತ್ರು. ಗೋವಿಂದ ಭಟ್ಟ ಶಿಷ್ಯನ ಕರ್ಕೊಂಡು ಎದ್ದ ಹೊಂಟ.
ಹೌದು.
ಮನಿ ಮಾಲಕಂದ, ಯಾಕ್ರಿ ನೀವು ಹೊಂಟ್ರಲ್ಲ?
ಹಾ ಹಾ. ಹೌದು.
ಹಂಗಲ್ಲ, ಇವನಿಗೆ ಯಾವ ತಂದ ನನ್ನ ಮನೆ ಬಿಟ್ಟ ಅವ ಬಂದು ಹೊಳ್ಳಿ ಕರ್ಕೊಂಡು ಹೋಗುತ್ತಾನ, ಇವ ನನ್ನ ಜವಾಬ್ದಾರಿ ಅನಕತನ ನನ್ನ ಕಳಿಸೋದಿಲ್ಲ ಅಂದ.
ಹಾ ಹಾ. ಹೌದು.
ಕರ್ಕೊಂಡು ಗೋವಿಂದ ಭಟ್ಟ ಮನೆಗೆ ಹೋದ.
ಹಾ.
ಇಲ್ಲಿ ಏನು ಗೋವಿಂದ ಭಟ್ಟಿಗೆ ಶರೀಫರಿಗೆ ಎಬ್ಬಿಸಿ ಕಳಿಸಿದ್ರಲ್ಲ, ಆ ಅಡಿಗೆಲ್ಲ ದುರ್ನಾತ ಹೊಡ್ಲಕತ್ತಿತ್ತು, ಹೊಲಸು ನಾರ್ಲಕತ್ತಿತ್ತು.
ಹೌದು. ಹೌದು.
ಮನಿ ಮಾಲಕಗ ವಿಚಾರ ಬಂತು.
ಏನತ್ತ?
ಶಿಶುನಾಳ ಶರೀಫರು ಗೋವಿಂದ ಭಟ್ರು ನನ್ನ ಮನೆ ಒಳಗೆ ಬಂದು ಪಾದ ಹಾಕಿ ಅವರಿಗೆ ಪ್ರಸಾದ ಮಾಡ್ಲಾರ್ದೆ ಹಂಗೆ ಕಳಿಸೀನಿ, ಆದ್ರ ಪಾಪಕ್ಕಾಗಿ ನನ್ನ ಮನೆಯ ಪ್ರಸಾದ ಎಲ್ಲ ಕೆಟ್ಟದ, ಹೋಗಿ ಶರೀಫರನ್ನ ಕರ್ಕೊಂಡ್ ಬಂದೆ, ಇದನ್ನ ಶುದ್ಧೀಕರಣ ಮಾಡ್ಬೇಕಂದ್ರು.
ಹಾ. ಹೌದು. ಉಣಬೇಕು. ಹೌದು.
ಹೋದ್ರು ಗೋವಿಂದ ಭಟ್ರು ಕುರ್ಚಿ ಮ್ಯಾಗ ಕೂತಿದ್ರು.
ಹಾ ಹಾ.
ಆ ಮನಿ ಮನುಷ್ಯ ಹೋಗಿ ಗೋವಿಂದ ಭಟ್ರ ಪಾದಕ್ಕೆ ಬಿದ್ದ.
ಬಿದ್ದು
ಯಪ್ಪ, ನಮ್ಮ ಕಡೆ ತಪ್ಪಾಗ್ಯಾನ, ನಿನ್ನ ಶಿಷ್ಯ ಶರೀಫನ ಕರ್ಕೊಂಡ್ ಬಂದ ನೀವು ಊಟ ಮಾಡು ಅಂದಾಗ, ಇಲ್ಲ, ಆ ಪ್ರಸಾದ ಶುದ್ಧಿ ಆಗ್ಬೇಕಾದ್ರೆ ನಾ ಬರುದಿಲ್ಲ, ನನ್ನ ಶಿಷ್ಯ ಬರ್ತಾನ, ಅವನಿಗೆ ಕರ್ಕೊಂಡು ಹೋರಿ.
ಹಾ ಅಂದಾಗ ಹೌದು.
ಏ ಶರೀಫ, ಇವ್ರ ಮನೆಗೆ ಹೋಗಿ ಆ ಪ್ರಸಾದ ಶುದ್ಧೀಕರಣ ಮಾಡಿ ಬಾ ಅಂತ ಹೇಳಿ ಗೋವಿಂದ ಭಟ್ರು ಶಿಶುನಾಳ ಶರೀಫ್ಗೆ ಹೇಳುದು.
ಹೌದು.
ಅವಾಗ ಶರೀಫ್ ಸಾಹೇಬ್ರಂದ್ರತ್ತ, ಯಪ್ಪ, ಹರಾಮನದ್ರ ಗುರು ಕಾಯ್ತಾನೋ, ನಿನ್ನ ಅಂತಕರಣ ಇಲ್ಲಾರ್ದೆ ಅವ್ರ ಮನೆಗೆ ನಾ ಹೆಂಗ ಹೋಲಿ ನೋಡು.
ಏನತ್ತ? ಓ. ಹೌದು. ಹಾ.
ನಿಮ್ಮ ಶಿಷ್ಯ ಏನತ್ತಾನ, ಯಪ್ಪ ಹರಾಮನದ್ರ ಗುರು ಕಾಯವ ಹಾನ, ನಿನ್ನ ಅಂತಕರಣ ಇಲ್ಲಾರ್ದೆ ಅವನ ಮನೆಗೆ ನಾ ಹೆಂಗ ಹೋಲಿ?
ಹಾ. ಹೋದಿ.
ಹಂಗಾದ್ರ ನೀ ಏನು ಮಾಡ್ಬೇಕಂದಿ? ಏನಿಲ್ಪ, ತಾಟ ತಂದಿತ್ತ ತಾಟಿನೊಳಗ ಗುರುವಿನ ಪಾದ ಇಟ್ಟ, ಹೋಗಿ ಶೀತಾಳ ತಂದು ಗುರುವಿನ ಪಾದ ಸ್ವಚ್ಛಗೆ ತೊಳೆದು ಗುರುವಿನ ಪಾದೋದಕ ತಗೊಂಡ. ಯಾರು? ಶಿಶುನಾಳ ಶರೀಫ.
ಹೌದು ಹೌದು ಹೌದು.
ಗುರುವಿನ ಪಾದೋದಕ ತಗೊಂಡು ಆ ಭಕ್ತನ ಮನೆಗೆ ಹೋದ.
ಹಾ.
ಜೈ ಗುರು ಗೋವಿಂದ ಭಟ್ಟ ಅಂತ ಹೇಳಿ ತಂದಿರ್ತಕ್ಕಂಥ ಪಾದೋದಕ ಪ್ರಸಾದದ ಮ್ಯಾಗ ಹೊಡೆದ. ನನ್ನ ಆತ್ಮೀಯ ಬಂಧುಗಳ ಹಳಸಿರ್ತಕ್ಕಂಥ ಪ್ರಸಾದ ಎಲ್ಲ ಅಮೃತವಾಗಿ ಮಾರ್ಲಕತ್ತಿತ್ತು, ಅಮೃತವಾಗಿ ಮಾರ್ಲಕತ್ತಿತ್ತು.
ಹೌದು ಅಂತ ಪವಾಡ ಮಾಡ್ಯದ.
ಯಾಕ ನಿನಗ ಒಗಿಬಾರ್ದಂತ ಹೇಳಿ ನನ್ನ ಗುರು ಎತ್ತುಕೊಂಡ.
ಹಾ ಹಾ. ಹೌದು.
ಖರೆ ನಿನ್ನಲ್ಲಿ ಶಕ್ತಿ ಏನು ಇರ್ಲಿಲ್ಲ, ಖರೆ ನನ್ನ ಗುರುವಿನ ಪಾದೋದಕ್ಕೆ ತಗೊಂಡು ಹೋಗಿ ನಿನ್ನ ಶಿಷ್ಯ ಹೊಡೆದಾಗಲಿ ಪ್ರಸಾದ ಶುದ್ಧೀಕರಣ ಆಗ್ಯದ.
ಹಾ ಹಾ. ಹೌದು.
ಮನಸ್ಸು ಮಾಡಿದ್ರೆ ನನ್ನ ಗುರುನೇ ಆ ಪ್ರಸಾದ ಶುದ್ಧ ಮಾಡಬೇಕಾಗಿತ್ತು.
ಹೌದು.
ಯಾಕಂದ್ರ ನಿನಗ ಜನ ತಪ್ಪು ತಿಳ್ಕೊಂಡಿದ್ದಲ್ಲ, ಅದರಿಂದ ನಿನ್ನ ಬದಲಾವಣೆ ಮಾಡ್ಲಿಕ್ಕೆ ಹೋಗಿ ನಿನ್ನನ್ನು ಕಳಿಸ್ಬೇಕಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ. ಹೌದು. ಹಾ ಹಾ.
ಯಾಕಂದ್ರ ಗುರುವಿನಲ್ಲಿ ಇರುವಂತ ತಾಕತ್ತ ಬಹಳ ಅದ.
ಹೌದು. ಹಾ ಹಾ.
ಇರ್ಲಿ, ಏನೋ ಒಂದು ಮಾತು ಕೇಳ್ಯಾರ ಅವರು.
ಇರ್ಲಿ. ಏನ್ ಕೇಳ್ಯಾರಿಪ್ಪ?
ಅವನು ನಮಗ ಮಾತಿನಾಗ ಹಿಡ್ದಾನ, ಹಾಡ್ನಾಗ ಹಿಡ್ದಾನ.
ಹಾ ಹಾ.
ನಾನು ನಿನಗೊಂದು ಹಾಡ್ನಾಗೆ ಕೇಳ್ತೀನಿ ಸಂಶಯ.
ಏ ಹುಡುಗ್ರೆ, ಏಯ್ ಅಲ್ಲಿ ಗುಡಿನ ಚಸ್ಕ ಮಾಡೋರ್ ಹೋರಿ ಹೋರಿ ಚಸ್ಕೋಕ್ ಹೋರಿ.
ಹೇ, ಅವ್ರ ಹಾಡ್ ಕೇಳಕತ್ತಾರ, ಅವ್ರಿಗೆ ಕಳ ಏ ತಮ್ಮ ಸುಮ್ಕೊಂಡ್ರು.
ಹಾ ಹಾ. ಇಲ್ಲ ಮಾತಾಡಕತ್ತ ಹುಡುಗರು. ಹಾ.
ನಾವು ಒಂದು ಕೇಳೇವಿ, ನಾವು ಒಂದು ಹಿಡ್ದೇವಿ ಮಾತ್ನಾಗ ನನ್ನ ಆ ಕಡೆ ಅವರು ಹಿಡಿದ್ರು.
ಏನ್ ಹೇಳ್ದಾರ?
ಏನತ್ತಾರ ಅವರು?
ಏನಂದಾರ?
ನಮಗ ಸಂಶಯ ಬಂದದತ್ತ, ಹುಚ್ಚುಗೋಳೆ ಸಂಶಯ ಬರ್ಬಾರ್ದು, ಒತ್ತಟೆ ಸಾವೇ ಬರ್ಬೇಕು ನಿಮಗ, ಸುಮ್ ಹೋಗ್ಬಿಡ್ರ ಕಡೆ ಒತ್ತಟೆ ಐತಿನ.
ಹೋಗಂಗ. ಹಾ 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 ಹಾ.
ಏನಂದ್ರ ಅವರು, ಆ ನಾವು ಪಿಸ್ತೂಲ್ ತಂದೇವೇನು, ಏಕೆ ಪಾರ್ಟಿ ಸೆವೆನ್ ಘನ ತಂದೇವ, ನಾವು ಬಾಂಬ್ ಹೋಗಿತ್ತಾನತ್ತ ಗುಡಿಗೆ ಹೋಗಿತ್ತಾನೆ.
ಏನತ್ತ?
ಹುಚ್ಚಿ ಎವಡಿ ಮಾತಾಡೋದಕ್ಕಲ್ಲಿ ಗುಡಿಗೆ ಬಾಂಬ್ ಹೋಗೋದಿಲ್ಲ.
ಏ ಹಾ.
ನನಗ ಯಾಕ ಅಂದ್ರ ನಿನಗ ನಾ ಯಾಕ ನಾವ ನಾನು ಏನೋ ಅಲ್ಲ ಅವನೇ, ನೀ ಏ ಅಂದ್ರ ನಾನು ಏನ್ ಅವನೇ.
ನೀನು ಅಂದ್ರ ಏಯ್
ನನಗ ನೀ ಜೇರ ಏಕೆ ಪಾರ್ಟಿ ಸೆವೆನ್ ಹೊಡೆದ್ರ ನಿನಗ ಇಟ್ಟೇನ ಬಾಂಬ್ ಹೋಗ್ಯಾವ ಪಾಪ ಗುಡಿಗಿದ್ದ ಇವಕ್ ಯಾಕೆ ಹೋಗಿಲ್ಲ ಕೋಲಿ.
ಹಾ ಹಚ್ಚ ದೈವಿಕ
ಮೊದಲ ಅರ್ಥ ಮಾಡ್ಕೊಂಡು ಮಾತಾಡು, ಹೌದಿಲ್ಲ?
ತಿಳ್ಕೋ. ಹಾ ಹಾ.
ನನಗೇನು ಕೇಳ್ಯಾರ ಅವರು, ನಮ್ಮಲ್ಲಿ ಎಲ್ಲಾ ಸಾವಿರಾರು ಧರ್ಮರದಾರ, ನಾವ್ ಅದಕ್ಕೆ ಸತ್ಯ ಧರ್ಮರ ಮಾರಾಗುವತ್ತ ಹಾಡ್ತೀವಿ.
ಹಾ ಹಾ. ಏನ್ ಕೇಳ? ಹೌದು.
ನಿಮ್ಮಲ್ಲಿ ಯಾರು ಧರ್ಮರದಾರ, ನಿಮ್ಗೆ ಎಲ್ಲಾರ ಧರ್ಮರ ಅಂದಾರೇನು, ನೀವ್ಯಾಕೆ ಸತ್ಯ ಧರ್ಮರ ಮಾರಾಗ ಹಾಡ್ತೀರಿ?
ಎಟ್ಟರ ಹುಚ್ಚು ಎಂತದ್ ಕೇಳುದು ಚಂದ ಕೇಳ.
ಇಲ್ಲ, ಬಹಳ ಚಂದ ಕೇಳ್ಯಾರ, ಹೌದಿಲ್ಲ?
ಹಾ. ಹೌದು.
ಎಲ್ಲಿ ನಮಗ ಸತ್ಯ ಧರ್ಮರ ಅಂದಾರ ಅಂದ್ರ ನನಗ ತಿಳಿದಟ್ಟು ಹೇಳುವುದದ ಮಾತ.
ಹಾ ಹಾ. ಹೌದು.
ನನ್ನ ಗುರು ಬುದ್ಧಿ ಕೊಟ್ಟತ್ತ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ.
ಎಲ್ಲಿ ಅಂದಾರಪ್ಪ ಅಂತಂದ್ರ, ನನ್ನಪ್ಪ ಶುದ್ಧ ಮಾಡಿದ ರಾಯ ಪಾಂಡವರ ಕೋಟಿಗೆ ಹೋಕಾಯ ಶೀತಾಳ ತರ್ಲಾಕ ಹೋಗಿದ್ದ.
ಏನ್ರಿಪ್ಪ? ಹಾ.
ನಾಗರಬಾವಿ ಶೀತಾಳ ತುಂಬಿಕೊಂಡು ನನ್ನಪ್ಪ ಹೊಳೆ ಬರ್ತಿದ್ದ.
ಹೌದು.
ನಾಗರಬಾವಿ ಅಂದ್ರ ಪಾಂಡವರ ಕೋಟೆ ಒಳಗ ಯಾರಿಗೆ ಪ್ರವೇಶ ಇರ್ಲಿಲ್ಲ. ಸಿದ್ಧ ಮಾಳಿಂಗರಾಯ ಬಂದಿದ್ದು ಭೀಮಗ ಗೊತ್ತಾಗಿತ್ತು.
ಹೌದು.
ಯಾರಿಗೆ ಗೊತ್ತಾಗಿತ್ತು?
ಭೀಮ್.
ಸಿದ್ಧ ಮಾಳಿಂಗರಾಯ ಬಂದಿದ್ದು ಭೀಮಗ ಗೊತ್ತಾಗಿತ್ತು.
ಹೌದು.
ನನ್ನಪ್ಪ ಸಿದ್ಧ ಮಾಳಿಂಗರಾಯಗ ಗದಾ ಎತ್ತಿ ಭೀಮ ಹೊಡಿತಿದ್ದ.
ಹಾ.
ಜೈ ಬೀರ್ಲಿಂಗ ಅಂತ ಹೇಳಿ ಭಂಡಾರ ಚೀಲದ ಭಂಡಾರ ನನ್ನಪ್ಪ ತೆಗೆದು ಹೊಡೆದಾಗ ಭೀಮ ಹೊಡಿತಿರ್ತಕ್ಕಂಥ ಗದ ಅಂತರ್ಲೇ ನಿತ್ತಾದ.
ಹೌದು ಹೌದು.
ಎಲ್ಲಿ? ಪಾಂಡವರ ಕೋಟ್ಯಾಗ.
ಹೌದು.
ಅವಾಗಂದ, ಏ ತಮ್ಮ ಯಾರೋ ಎಲ್ಲಿ ನಿನ್ನ ಬಂದಿದಿ ಅಂತ ಪವಾಡ ನಿಂದು ಹೊಡೆದಿರ್ತಕ್ಕಂಥ ಗದ ಅಂತರ್ಲೇ ನಿತ್ತಾದಂದ್ರಿಪ್ಪ.
ಹೌದು.
ನಾ ಶಿರಡೋಣ ಮಠದ ಶಿಶ್ ಯಾರು ಶಿರಡೋಣ ಮಠದ ಗುರು ಸಿದ್ಧ ಬೀರಪ್ಪ, ಆ ಗುರುವಿನ ಆಳ ಮಾಳಿಂಗರಾಯ ಅಂದ್ರ ನಾ ಧರ್ಮರ ಮಗ ಅದಿನಂತ ಹೇಳ್ದ.
ಹೌದು. ಹೌದು ಹೌದು.
ಏ ನಾ ಧರ್ಮರ ಮಗ ಅಂದ್ರ ನಂಬ ಮಗ ಅಲ್ಲ, ನಮ್ಮ ಅಣ್ಣದಾನ ಧರ್ಮರಾಯ.
ಹಾ ಹಾ. ಹಾ.
ನೀ ಧರ್ಮರ ಮಗ ನೀ ಖರೆ ಇದ್ದಂದ್ರ ನಮ್ಮ ಅಣ್ಣನ ಬಳಿ ಕರ್ಕೊಂಡು ಹೋಗಿ ಬಿಡ್ತೀನಿ, ಅಲ್ಲಿ ಗೊತ್ತಾಕತ್ ನಡಿ ಅಂದ.
ಹೌದು. ಹೌದು.
ಅವಾಗ ಹೋಗಿ ಧರ್ಮರಾಜನ ಮುಂದೆ ನನ್ನಪ್ಪ ಮಾಳಿಂಗರಾಯ ನಿತ್ತ ಮಾಯಿಕೋರ್ ಮಾಳಪ್ಪ, ಏ ಭೀಮ, ಯಾರೋ ಎಲ್ಲಿ ಹಿಡ್ಕೊಂಡ್ ಬಂದೀವನ?
ಹಾ ಅಂದಾಗ
ಅಣ್ಣ, ನಮ್ಮ ನಾಗರಬಾಯಿ ಸೀತಾಳ ನಮ್ಮ ಪಾಂಡವ್ರ ಕೋಟೆನ ಹೂ ತಗೊಂಡು ಹೊಂಟಾನ.
ಹೌದು ಹಾ
ನಮ್ಮ ಕೋಟೆ ಒಳಗೆ ಯಾರಿಗೆ ಪ್ರವೇಶ ಇಲ್ಲ, ಈ ಪೂಜಾರಿ ತಗೊಂಡು ಹೊಂಟಾನ. ಏನೋ ಇವ ಸತ್ಯಧರ್ಮರ ಮಗ ಮಾಳಿಂಗರಾಯ ಏನಂತ ಹೇಳಕತ್ತಾನ, ಅದಕ್ಕಾಗಿ ಅವನಿಗೆ ಇಲ್ಲಿಗೆ ತಂದೀವಿ.
ಹೌದು ಅಂದಾಗ
ಏ ತಮ್ಮ, ನೀ ಸತ್ಯಧರ್ಮರ ಮಗ ಮಾಳಿಂಗರಾಯನ ಕರೆ?
ಹೌದು ಹೌದು
ಹೌದಪ್ಪ. ಹಂಗಾದ್ರ ಏ ಆ ಕೊಟ್ಟಿಗೆ ಒಳಗೆ ಇರ್ತಕ್ಕಂಥ ಕುದುರೆ ತಗೊಂಬರ್ರಿ.
ಹೌದು
ಕುದುರೆ ತುಂಬ ಗರ್ಭಿಣಿ ಇತ್ತು.
ಹೌದು ಏನತ್ತ?
ಅವಾಗ ಧರ್ಮರಾಯ ಹೇಳ್ತಾನ, ಮಗನ ನೀ ಸತ್ಯ ಧರ್ಮರ ಮಗ ಮಾಳಿಂಗರಾಯ ಖರೆ ಇದ್ದಿದೆ ಖರೆ ಆದ ಆ ಕುದುರೆ ಹೊಟ್ಟೆನ ಕೂನ ಹೇಳಂದ ಮಾಳಿಂಗರಾಯಗ.
ಹೌದು ಹೌದು ಹೌದು
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹೇಳ್ತಾನ, ನೋಡು ಕುದುರೆ ಹೊಟ್ಟಿ ಒಳಗ ಗಂಡು ಕುದುರೆ ಮರಿಯಾದ, ಬಾಲ ಹೂಬಾಲ, ಕಾಲ ಬಳಕಾಲ, ಹಣಿ ಮ್ಯಾಗ ಚಂದ್ರದ.
ಏನತ್ತ?
ಸುಳ್ಳು ಹೇಳಿದ್ರೆ ಹೊಟ್ಟಿ ಏನು, ಕುದುರೆ ಹೊಟ್ಟಿ ಕೊಯ್ದು ನೋಡು, ಸುಳ್ಳು ಇತ್ತಂದ್ರೆ ಸತ್ಯಧರ್ಮರ ಮಗ ನಾ ಇಲ್ಲ, ಇತ್ತಂದ್ರೆ ಖರೇನೆ ಅಂದಾಗ ಯಾವ ಧರ್ಮರಾಯ ಕುದುರೆ ಹೊಟ್ಟಿ ಕೊಯ್ದು ನೋಡಿದಾಗ ಕಾಲ ಬಳಕಾಲ ಬಾಲ ಹೂಬಾಲ ಹಣಿ ಮ್ಯಾಗ ಚಂದ್ರಿತ್ತು, ಗಂಡು ಕುದುರೆ ಮರಿನೇ ಇತ್ತು. ಅವಾಗ ತಾನೇ ಬಾ ತಪ್ಪಾಗ್ಯದ ಶರಣ ಮಾಳಿಂಗರಾಯ, ನೀ ಸತ್ಯಧರ್ಮರ ಮಗ ಇದ್ದಿದ್ದೆ ಕರೆ, ಅದ ಸತ್ತಿರ್ತಕ್ಕಂಥ ಕುದುರೆಗೆ ಜೀವಂತ ಮಾಡಂದಾಗ ನನ್ನ ಅಪ್ಪ ಸಿದ್ಧ ಮಾಳಿಂಗರಾಯ ಭಂಡಾರ ಚೀದನ ಭಂಡಾರ ತೆಗೆದು ಹೊಡೆದಾಗ ಕುದುರೆ ಜೀವಂತ ಗೆದ್ದಾದ ನನ್ನ ಬಂದವಳೆ.
ಹೌದು
ಅವಾಗ ಸತ್ಯಧರ್ಮರ ಮಗ ಅಂದ.
ಇಂಥ ಮಾತು ಹೇಳು.
ಇದು ಸಿದ್ಧಾಟಿಗೆ ಹಿಂಗ ಒಂದರೆ ಗಣ ಮಕ್ಕಳ ನಮ್ಮನೆ ಹೇಳದೆ ಅಂದ್ರೆ ಅವಾಗ ಬೋದ್ಯಾಳ ಹುಡುಗ ನೀವು ಒಗದಂಗ.
ಹಾ ಅದೇ ಹೇಳೋ ಶರಗ ತೆಗೆದು
ಏನೋ ಇಂಡಿ ತಾಲೂಕದಾಗ ತಿಂಡಿಲಿ ಹಾಡವ್ರ ನೀವು.
ಅಲ್ಲ, ಶರಗ ತೆಗೆದು ಹಾಲು ಕೊಡ್ಸಾರ ಇವ್ರು ಬರೇ ಮುಚ್ಚಿ ಮುಚ್ಚಿ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಸ್ವಲ್ಪ ಶಾಂತ ಆರಿ.
ಏನ್ರಿಪ್ಪ? ಹೌದು
ಈಗ ನೀವು ಕಾಟ ಮಾಡುವಂತ ಟೈಮ ಏನು ಮುಂದಿನ ಸಂಧಿಗೆ ಕೇಳ್ತಿರೋ, ಏನ ಹಾಡ್ದವ್ರಿಗೆ ಕೇಳ್ತಿರೋ, ಏನ ಮಾತಾಡ್ದವ್ನಿಗೆ ಕೇಳ್ತಿರೋ ನನಗ ಗೊತ್ತಿಲ್ಲ.
ಈ ಸದ್ದ ನೋಡ್ರಿ ಬಂದ್ ಮಾಡೋದು. ಹಾ ಗೊತ್ತಿಲ್ಲ.
ನನಗ ಬೇಕು ಪಕ್ಕ. ಯಾಕಂದ್ರ ನಿನ್ನ ಕುಬಿ ಅಂದಾದಂದ್ರ ಕುಬಿ ಭೂದಾಳದ ಒಂದರೆ ತಿಳಿಬೇಕು, ಇಲ್ಲ ತಿಂಗಳಿಗೆ ಒಂದರೆ ತಿಳಿಬೇಕು.
ಹೌದು
ಹಾಡವ್ರೇ ಹೇಳಲೆಕ್ಕ, ಇಲ್ಲ ಅವರು ಮಾತಾಡ್ದವ್ರಿಗೆ ಹೇಳಲೆಕ್ಕ.
ಹೌದು
ಭೀಮರ ಬಿಲ್ ಹಿಡ್ದಂಗ ರಾಮರ ಬಾಣ ಬಿಟ್ಟಂಗಂದಾರ. ಭೀಮ ಎಲ್ಲಿ ಬಿಲ್ ಹಿಡ್ದಾನ ಹಿರಿಯರೇ ಹೇಳ್ರಿ ಒಂದು, ಇಲ್ಲ ಯಾವಾಗರೆ ಬುಕ್ದಾಗರೆ ಸಿಗತಿತ್ತಂದ್ರ ತೋರಿಸ್ರಿ ಒಂದು, ಇಲ್ಲ ಇಂತಲ್ಲೇ ಭೀಮ ಬಿಲ್ ಹಿಡ್ದಾನಂತ ಹೇಳ್ರಿ.
ಅದು ಹೌದು ಅಲ್ಲಿತನ
ಹೇಳುತ್ತನ ಹಾಡಿಕೆ ಬಂದ ದೈವದವ್ರು ಅವ್ರ ಕರೆಸಿ ಕೇಳ್ತಿರೋ, ಇಲ್ಲ ಮಾತಾಡಿದ್ದು ಹಾಡಿದ್ದು ತಪ್ಪಾಗ್ಯದ ಅನ್ಬೇಕು ಒಂದು, ಇಲ್ಲ ದೈವದವ್ರ ತಮ್ಮ ಅವ್ರು ಮಾತಾಡಿದ್ದು ತಪ್ಪಾದ ಸಿದ್ದು ನಿಂದೆ ಕರೆಯಾದತ್ತೆ ಬಂದಿಲ್ಲ ಯಾರೇ ಒಬ್ರು ಹೇಳಬೇಕು ಒಂದು.
ತಪ್ಪಾಗ್ಯದ. ಹಾ ಆಯ್ತಾ, ನಾನು ಸುಮ್ಮನೆ ತಳಕ್ ಬಿಡ್ತೇವೆ. ಯಾರ್ರಿ? ಹಾ ಕರೀರಿ ಅವ್ರಿಗೆ.
ಭೀಮ ಎಲ್ಲರೇ ಬಿಲ್ ಹಿಡಿದಿದ್ದು ತೋರಿಸ್ಬೇಕು.
ಹೌದು ಕರೀರಿ ಅವ್ರಿಗೆ, ನೀವು ಕೇಳ್ರಿ. ಗೊತ್ತಾಗಬೇಕಿಲ್ರಿ ಯಾರ್ ತಪ್ಪ ಯಾರ್ದು. ಹಾ
ಯಾಕ ಕುವಿ ನೋಡದ ಇಲ್ಲಿ
ಇಲ್ಲಿ ನೀರ್ ನೋಡೋದ, ಇಂಡಿ ತಾಲೂಕು ತಿಂಡಿಲಿ ಆಡೋದ.
ಇಂಡಿ ತಾಲೂಕದಾಗ ತಿಂಡಿಲ್ಲ? ಯಾಕಂದ್ರೆ ಅವ್ರು ಅಂದಿದ್ದೆ, ಅವ್ರು ಹಾಡಿದ್ದೆ.
ಅವ್ರ ಮಾತು ಅವ್ರ ಕೈಯ ಮುರಿದು ಕೊಟ್ಟೆ.
ಬೇರೆ ನಾವು ಹಾಡಿಲ್ಲ ಅಂದ್ರ ಯೂಟ್ಯೂಬ್ದಾಗ ಈ ಸದ್ಯ ಹೊಳಿ ತೆಗೆದು ತೋರಿಸ್ತೇವ್.
ಹಾ ಏ ತಗ್ದಂಗ ಮಾಡು.
ಸುಳ್ಳು ಅಂದ್ರೆ ಯೂಟ್ಯೂಬ್ದಾಗ ತೆಗೆದು ತೋರಿಸ್ತೇವು.
ಹೌದು
ಭೀಮ ಯಾವ ಜಾಗದಾಗ ಬಿಲ್ ಹಿಡ್ದಾನ ಹಚ್ಚಿ ಕೊಡಬೇಕು, ಹಾಡಿಕೆ ಶುರು ಆಗ್ಬೇಕು.
ನೀವ್ ಕುಂದ್ರಿ ಕೆಳಗ.
ಏ ಮತ್ತೆ ಕರೇನಾ ಸುಳ್ರಿ ಕಾಕ ಹಿಂಗ್ಯಾಂಗ್ರಿ ಮಾಡಿ ಎಟ್ಟತೆ ಕೇಳಲಕ್ಕ ಇದು ಅಂದ್ರೆ ಭೀಮ್ ಹಿಡ್ದಾನ ಅನ್ನಂಗೈತಲ್ರಿ ನಿಮ್ ಲೆಕ್ಕದ ಪ್ರಕಾರ.
ಇಲ್ರಿ, ನೀ ತಪ್ಪು ತಿಳ್ಕೊರಿ. ಮತ್ತ ಅವ್ರಿಗೆ ಕರೀರಿ, ಕರೆದು ಕೇಳ್ರಿ, ಬಂದ್ ಕೇಳ್ರಿ.
ಎಲ್ಲಿ ಬಿಲ್ ಹಿಡ್ದಿಲ್ಲ?
ಹಾ
ಹಾ ರೀ,
ಹಾ
ಹಾ ಹೇಳ್ರಿ.
ಹೇಳಕ್ ಬರಲ್ಲ.
ಹಾ
ಹೌದಲ್ರಿ?
ನಿಮ್ಮ ನಿಮ್ಮ ಹಾಡಿಕೆ ನಡ್ದಾವ, ಹೌದಾ?
ಹಾ ರೀ, ಹಾ ರೀ,
ನೀವು ಗೊರ್ನಾಳ ಬಸವ ಸರ್ದು ಶಿಷ್ಯ, ಹೌದಾ?
ಹೌದ್ರಿ, ಹೌದ್ರಿ,
ಗೋಳ್ಯಾಳ ಸುಮಿತ್ರ ಗೊರ್ನಾಳ ಬಸವನ ಶಿಷ್ಯ.
ಹೌದು.
ಹೌದ್ ಹೌದ್ರಿ.
ಏನು ಮಾಲಕನೇ ಅವನು ನಮ್ಮಲ್ಲೇ ಬಂದಿದ್ದ ಮನಿ ಶರ್ತಿಗೆ.
ಈಗ ಇದು ಇಟ್ಟೆ ಹೇಳ್ರಿ, ಅದು ಹಿಂದಿನ ಬಿಡ್ರಿ ಹೋಲಿ, ಅದು ಅದು ಬೇಕಾಗಿಲ್ಲ ನಮ್ಗೆ.
ಹೇಳ್ ಕೇಳ್ರಿಪ್ಪ,
ಈ ಸದ್ಯದಿಂದ ಇಟ್ಟೇ ರೀ. ಇಲ್ಲಿ ಬೋದೇಳದವ್ರದ್ದು ಇಂಗಳಿಗೆ ಅವ್ರದ್ದು ಇಟ್ಟೆ ಮಾತಾಡ್ರಿ.
ನೀವ್ ಹೇಳ್ರಿ, ಹಿಡ್ದು ಸರಿ ಹೇಳ್ತಿಲ್ಲ.
ಆ ಪಾಪ ಸುಮಿತ್ರಕ್ಕಂದು ಗೊರ್ನಾಳ ಬಸ್ಸೊಂದು ಅವಂದಿಲ್ಲಿ ಬೇಕಾಗಿಲ್ಲ.
ನಾವು ಹಳ್ಳಿ ಕೇಳಿದೆವಪ್ಪ ಅಂದ್ರೆ ನಿಮಗೆ ಏನೇನು ಉಳಿಯಂಗಿಲ್ಲ.
ಏ ಕೇಳ್ರಿ, ಅದ್ರಾಗ ಏನದ ನಾವು ತಪ್ಪು ಮಾತಾಡಿದೇವ್ ಅಂತ ಕೇಳುದೇ
ಯಾವ ಮಗ ತಪ್ಪು ಮಾಡ್ತಾವನಿ ಕಾಟ ಮಾಡೋದ್ರ ನೀವು.
ಹೇಳ್ರಿ, ಕೇಳ್ರಿ.
ಹಾಡಿನೊಳಗ ನೀವು ಹಾಡ್ತೀರಿ,
ಅದು ಊರು ಉಸಪರಿ ಹೊಟ್ಟೆನ ಕೇಳಲ್ರಿ, ನಂದು ಕಂಡೀಷನ್ ಅದ. ಆ ಊರು ಉಸಪರಿ ಏನು ಇಲ್ರಿ.
ಒಬ್ಬ ಯಾವರಿ ಅಂದಂದ್ರ
ಹಾ ರೀ, ಹಾ ಅಷ್ಟೇ ರೀ,
ಹೌದು, ಬರೋಬರಿ ನಿಮ್ದು.
ಅವ್ರು ಬರ್ತಾರೆ ಕೇಳಿ.
ಹಾ ಕರೀರಿ, ನೀವು ಸರಿ ಚೇರ್ ಮಾಡ್ರಿ, ನೀವು ಸರಿ, ನೀವು ಸರಿ.
ಹಾ ರೀ, ಹಾ ರೀ, ಹಾ ಸರಿ.
ನೀವು ಹಾ ಸವಿದ ಮಕ್ಕಳು ನಾವು, ಎರಡು ಮಕ್ಕಳು ಅಷ್ಟೇ ನಿಮಗ.
ಹಾ ಅವ್ನು ಯಾಕಂದ್ರೆ ದೈವ ಅಂದ್ರೆ ದೇವ್ರ ಇದ್ದಂಗ ತಿಳಿದ್ರೆ ದೈವದ ಮ್ಯಾಗ ಹಾಕಿದೆವು. ಹಾ
ಹಾ ಯಾವ ಮಗ ತಪ್ಪು ಮಾಡ್ತಾನ ಆ ಮಗನಿಗೆ ಬ್ಯಾಕದಿಲ್ಲ ಸಿವಿದು.
ಹಾ ಮಾಸ್ತರ್ ತೋರ್ಸ್ಬೇಕ್ರಿ, ಹೌದಿಲ್ಲ?
ಹೌದು ಹೌದು.
ಹಾ ಇರ್ಲಿ, ಆಯ್ತು.
ಹಾ ಹೌದು. ಹಾ ಹಾ ಹೌದು
ಈಗ ಮಾಸ್ತರ್ ತೋರಿಸ್ತಾನಂತ ದೈವದವ್ರು ನೀವೇ ನೋಡೋದು ಇತ್ತಂದ್ರೆ ನಿಮಗೆ ಯಾವ ತೋರ್ಸಲ್ಲ.
ಹೌದು ಹೌದು.
ಹಾ ಹೇಳೇ ಹಾಡೋದು, ಯಾಕಂದ್ರೆ ಕುಬಿ ತಿಂಡಿ,
ಹೇಳಿ ಹಾಡು. ಹೌದು, ತಿಂಡಿ ತಿಳಿದ ಅಲ್ಲೇ.
ಹೌದಿಲ್ರಿ? ಹಾ ಹಾ ಇಟ್ಟೆ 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 ಇಟ್ಟೆ, ಹೌದು.
ಓಕೆ, ಹೌದು, ಅಲ್ಲೇ ಮಾತ
ತಿಂಡಿ ಕುಬಿ ಅಂದವ್ರಿ ಅವ್ರೇ.
ಅವರೇ ಇಲ್ಲಿ.
ಹಾ ಇದು ಇಟ್ಟೆ ಹೇಳೋದು. ಭೀಮಿಯಲ್ಲಿ ಪಿಲ್ ಹೇಳ್ದಾರ.
ಹಾ.